andhra pradesh bus ದುರಂತ, ಸಿಸಿಟಿವಿ ವಿಡಿಯೋ ಬಿಚ್ಚಿಟ್ಟ ಸತ್ಯ ಏನು? ಆಂಧ್ರಪ್ರದೇಶದ ಕರ್ನೂಲ್ನಲ್ಲಿ ಸಂಭವಿಸಿದ ಭೀಕರ ಬಸ್ ದುರಂತಕ್ಕೆ ಹೊಸ ತಿರುವು ಸಿಕ್ಕಿದೆ. ಈ ಸಂಬಂಧ ವೈರಲ್ ಆದ ಸಿಸಿಟಿವಿ ವಿಡಿಯೋ ಈ ದುರ್ಘಟನೆಯ ಮತ್ತೊಂದು ಮಜಲನ್ನ ತೆರೆದಿಟ್ಟಿದೆ. 20 ಮಂದಿಯ ಸಾವಿಗೆ ಕಾರಣವಾದ ಈ ಘಟನೆ ಕೇವಲ ಬಸ್ ಚಾಲಕನ ಅಜಾಗರೂಕತೆಯಿಂದ ನಡೆದಿಲ್ಲ, ಬಸ್ಗೆ ಡಿಕ್ಕಿಯಾದ ಬೈಕ್ ಸವಾರನೂ ಕಾರಣ ಅಂತ ವೈರಲ್ ವಿಡಿಯೋದಿಂದ ಮೇಲ್ನೋಟಕ್ಕೆ ತಿಳಿದು ಬಂದಿದೆ. ಹೈದರಾಬಾದ್ನಿಂದ ಬೆಂಗಳೂರಿಗೆ ಹೊರಟಿದ್ದ ಕಾವೇರಿ ಟ್ರಾವೆಲ್ಸ್ನ ಐಷಾರಾಮಿ ಖಾಸಗಿ ಬಸ್ ಶುಕ್ರವಾರ ಮುಂಜಾನೆ ಆಂಧ್ರಪ್ರದೇಶದ ಕರ್ನೂಲ್ನಲ್ಲಿ ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಬಸ್ಸು ಹೊತ್ತಿ ಉರಿದು 20 ಮಂದಿ ಪ್ರಯಾಣಿಕರು ಜೀವಂತ ಸುಟ್ಟು ಹೋಗಿದ್ರು. ಈ ಭೀಕರ ದುರಂತದ ತನಿಖೆ ಇದೀಗ ಹೊಸ ತಿರುವನ್ನ ಪಡೆದಿದೆ. ಮೃತ ಬೈಕ್ ಸವಾರ 22 ವರ್ಷದ ಶಿವಶಂಕರ್ ಅಪಘಾತಕ್ಕೆ ಸ್ವಲ್ಪ ಮೊದಲು ಅಜಾಗರೂಕವಾಗಿ ಅಸಮತೋಲನದಿಂದ ಬೈಕ್ ಓಡಿಸ್ತಾ ಇದ್ದ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಶಿವಶಂಕರ್ ಮದ್ಯದ ಅಮಲಿನಲ್ಲಿ ಇದ್ನಾ ಅನ್ನೋ ಶಂಕೆ ಕೂಡ ಪೊಲೀಸರಿಗೆ ಬಂದಿದೆ. ಶುಕ್ರವಾರ ನಸುಕಿನ ಜಾವ 2:23ಕ್ಕೆ ಬೈಕ್ ಸವಾರ ಶಿವಶಂಕರ್ ತನ್ನ ಹಿಂಬದಿ ಸವಾರನ ಜೊತೆ ಪೆಟ್ರೋಲ್ ಪಂಪ್ಗೆ ಬಂದಿದ್ದ. ಅಲ್ಲಿ ಸಿಬ್ಬಂದಿ ಇಲ್ಲದ ಕಾರಣ ಹಿಂಬದಿ ಸವಾರ ಯಾರನ್ನೋ ಹುಡುಕೋಕೆ ತೆರಳಿದ್ದಾನೆ. ಪೆಟ್ರೋಲ್ ಸಿಗದೆ ಹತಾಶನಾದ ಶಿವಶಂಕರ್ ಕೂಗಾಡಿದ್ದಾನೆ ಮತ್ತು ಬೈಕನ್ನ ಸೈಡ್ ಸ್ಟ್ಯಾಂಡ್ ಮೇಲೆ ತಿರುಗಿಸಿದ್ದಾನೆ. ನಂತರ ಶಿವಶಂಕರ್ ಅಸಮತೋಲನದಿಂದ ಬೈಕ್ ಓಡಿಸೋಕೆ ಹೆಣಗಾಡ್ತಾನೆ ಪೆಟ್ರೋಲ್ ಪಂಪ್ನಿಂದ ಹೊರಟು ಹೋಗಿರೋದು ಸಿಸಿಟಿವಿ ವಿಡಿಯೋದಿಂದ ತಿಳಿದು ಬಂದಿದೆ. ಸಿಸಿಟಿವಿ ದೃಶ್ಯಗಳಲ್ಲಿನ ಶಿವಶಂಕರ್ನ ವಿಚಿತ್ರ ವರ್ತನೆ ಆತ ಮದ್ಯಪಾನ ಅಥವಾ ಇತರ ಮಾದಕ ದ್ರವ್ಯಗಳ ಪ್ರಭಾವದಲ್ಲಿದ್ನಾ ಅನ್ನೋ ಅನುಮಾನಕ್ಕೆ ಕಾರಣವಾಗಿದೆ. ಸದ್ಯ ಮೃತ ಬೈಕ್ ಸವಾರನ ರಕ್ತದ ಮಾದರಿಗಳನ್ನ ವಿಧಿವಿಜ್ಞಾನ ಪರೀಕ್ಷೆಗೆ ಕಳಿಸಲಾಗಿದೆ. ವರದಿಯಲ್ಲಿ ಆಲ್ಕೋಹಾಲ್ ಅಂಶ ದೃಢಪಟ್ರೆ ಬಸ್ ಚಾಲಕರ ಮೇಲಿನ ನಿರ್ಲಕ್ಷ್ಯದ ತನಿಖೆಯ ದಿಕ್ಕೇ ಬದಲಾಗುವ ಸಾಧ್ಯತೆ ಇದೆ. ಈಗಾಗಲೇ ಹಿಂಬದಿ ಸವಾರನನ್ನ ವಶಕ್ಕೆ ಪಡೆದಿರುವ ಪೊಲೀಸರು ಆತನನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಪ್ರಾಥಮಿಕ ತನಿಖೆಯಿಂದ ಮತ್ತೊಂದು ಅಂಶ ಕೂಡ ಬಯಲಾಗಿದೆ. ಅವಘಡ ಸಂಭವಿಸಿದಾಗ ಬಸ್ನ ಒಳಗಡೆ ಇರಿಸಲಾಗಿದ್ದ 400 ಸ್ಮಾರ್ಟ್ಫೋನ್ಗಳು ಒಮ್ಮೆಲೆ ಸ್ಫೋಟಗೊಂಡಿರೋದು ಬೆಂಕಿಯ ತೀವ್ರತೆ ಹೆಚ್ಚಾಗೋಕೆ ಕಾರಣ ಅಂತ ತನಿಖೆಯಿಂದ ಬೆಳಕಿಗೆ ಬಂದಿದೆ. ಈ ಸ್ಮಾರ್ಟ್ಫೋನ್ಗಳಲ್ಲಿನ ಬ್ಯಾಟರಿಗಳು ಒಮ್ಮೆಲೆ ಸ್ಫೋಟಿಸಿದ್ರಿಂದ ಬಸ್ಸನ್ನ ಆವರಿಸಿದ್ದ ಬೆಂಕಿಯ ಜ್ವಾಲೆ ಮತ್ತಷ್ಟು ತೀವ್ರಗೊಳ್ತು ಅಂತ ವಿಧಿವಿಜ್ಞಾನ ತಜ್ಞರು ತಿಳಿಸಿದ್ದಾರೆ. ಈ ಮೊಬೈಲ್ ಫೋನ್ಗಳ ಸರಕನ್ನ ಬೆಂಗಳೂರಿನ ಬೃಹತ್ ಇ-ಕಾಮರ್ಸ್ ಉದ್ಯಮ ಸಂಸ್ಥೆಯೊಂದು ಅದರ ಗ್ರಾಹಕರಿಗೆ ವಿತರಿಸಲು ತರಿಸಿಕೊಂಡಿತ್ತು ಅಂತ ತಿಳಿದು ಬಂದಿದೆ. ಇನ್ನು ಬಸ್ ಬೈಕ್ಗೆ ಡಿಕ್ಕಿ ಹೊಡೆದು ಸುಮಾರು 200 ಮೀಟರ್ಗಳಷ್ಟು ದೂರ ಬೈಕನ್ನ ಎಳೆದುಕೊಂಡು ಹೋಗಿದೆ. ಬೈಕ್ನಿಂದ ಉಂಟಾದ ಘರ್ಷಣೆ ಮತ್ತು ಇಂಧನ ಸೋರಿಕೆಯಿಂದ ಬೆಂಕಿ ಹೊತ್ತುಕೊಂಡು ಈ ಮಹಾ ದುರಂತ ಸಂಭವಿಸಿದೆ ಅಂತ ಪ್ರಾಥಮಿಕ ವರದಿಗಳು ದೃಢಪಡಿಸಿವೆ. ಸದ್ಯ ಬಸ್ ಚಾಲಕರಾದ ಲಕ್ಷ್ಮಯ್ಯ ಮತ್ತು ಶಿವನಾರಾಯಣ್ ಅವರನ್ನ ಬಂಧಿಸಿ ಅಜಾಗರೂಕತೆಯ ಚಾಲನೆ ಆರೋಪದ ಮೇಲೆ ಪ್ರಕರಣವನ್ನ ದಾಖಲಿಸಲಾಗಿದೆ. ತೆಲಂಗಾಣ ಸಚಿವ ಕೃಷ್ಣರಾವ್ ಅವರು ಕೂಡ ಬಸ್ ಚಾಲಕ ಮತ್ತು ಟ್ರಾವೆಲ್ ಸಂಸ್ಥೆಯನ್ನೇ ದೂಷಿಸಿದ್ದಾರೆ. ಇಷ್ಟೇ ಅಲ್ಲ, ಖಾಸಗಿ ಬಸ್ ನಿರ್ವಾಹಕರ ಸುರಕ್ಷತಾ ಮಾನದಂಡಗಳ ಬಗ್ಗೆಯೂ ಸಾರಿಗೆ ಇಲಾಖೆ ತೀವ್ರ ತನಿಖೆ ನಡೆಸ್ತಾ ಇದೆ. ಈ ಬಸ್ಸನ್ನ ಮೂಲತಃ ದಮನ್ ಮತ್ತು ದಿಯುನಲ್ಲಿ ನೋಂದಾಯಿಸಿ ಕಳೆದ ವರ್ಷ ಒಡಿಶಾದಲ್ಲಿ ಮರು ನೋಂದಾಯಿಸಲಾಗಿದೆ. ಇದು ಇತರ ರಾಜ್ಯಗಳಲ್ಲಿ ಹೆಚ್ಚಿನ ತೆರಿಗೆ ಮತ್ತು ಕಟ್ಟುನಿಟ್ಟಾದ ನಿಯಮಗಳನ್ನು ತಪ್ಪಿಸುವ ತಂತ್ರವಾಗಿತ್ತ ಅಂತ ತನಿಖೆ ನಡೀತಾ ಇದೆ. ಇದಲ್ಲದೆ ಇದು ಮೂಲತಃ ಕುಳಿತುಕೊಳ್ಳುವ ಆಸನಗಳ ಬಸ್ಸಾಗಿದ್ದು ಅಕ್ರಮವಾಗಿ ಸ್ಲೀಪರ್ ಕೋಚ್ಗೆ ಪರಿವರ್ತಿಸಲಾಗಿದೆ ಅನ್ನೋ ಶಂಕೆ ಕೂಡ ಇದೆ ಅಂತ ತಿಳಿದು ಬಂದಿದೆ.
ಇಂತಹ ಪರಿವರ್ತನೆಗಳು ತುರ್ತು ನಿರ್ಗಮನ ದ್ವಾರಗಳು ಮತ್ತು ಅಗ್ನಿ ಸುರಕ್ಷತಾ ನಿಯಮಗಳನ್ನು ಉಲ್ಲಂಘಿಸುತ್ತೆ. ಬಸ್ನಲ್ಲಿದ್ದ ಪ್ರಯಾಣಿಕರು ಕಿಟಕಿಗಳನ್ನ ಒಡೆಯೋಕೆ ಅಗತ್ಯವಿದ್ದ ಮಿನಿ ಹ್ಯಾಮರ್ ಲಭ್ಯ ಇರಲಿಲ್ಲ ಅಥವಾ ಕೈಗೆ ಸಿಗ್ಲಿಲ್ಲ ಅಂತ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಇದೇ ಕಾರಣಕ್ಕೆ 19 ಮಂದಿ ಬಸ್ಸಿನಲ್ಲೇ ಸಿಲುಕಿ ಜೀವ ಕಳೆದುಕೊಳ್ಬೇಕಾಯಿತು. ಈ ಎಲ್ಲ ಆಯಾಮಗಳ ಬಗ್ಗೆ ಸಂಪೂರ್ಣ ತನಿಖೆ ನಡೆಸೋಕೆ ಪೊಲೀಸ್, ಸಾರಿಗೆ ಮತ್ತು ಕಂದಾಯ ಅಧಿಕಾರಿಗಳ ಉನ್ನತ ಮಟ್ಟದ ಸಮಿತಿಯನ್ನ ರಚಿಸಲಾಗಿದೆ.